ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೇ ಜಾಸ್ತಿ ನೆನಪಾಗೋದು ಮಾವು ಮತ್ತು ಬೇವು. ಬೆಳಿಗ್ಗೆ ಬೇಗ ಎಲ್ಲ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು, ರಂಗೋಲಿ ಎಲ್ಲ ಬಿಡಿಸ್ಕೊಂಡು, ಮತ್ತು ಬಾಗಿಲಿಗೆ ತೋರಣ ಎಲ್ಲ ಕಟ್ಬಿಟ್ರಾಯ್ತು ಅಂತ ತೋರಣ ಎಲ್ಲ ರೆಡಿ ಮಾಡಿಕೊಂಡು, ತೋರಣಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ತೋರಣ ಎಲ್ಲ ಕಟ್ಟಿದ್ದಾಯಿತು. ಬಾಗಿಲಿಗೆ ತೋರಣ ಎಲ್ಲ ಕಟ್ಬಿಟ್ರೆ ಅದೊಂಥರ ಕಳೆನೇ ಬೇರೆ. ದೇವ್ರ ಜಗಲಿಗೆ ಎಲ್ಲ ತೋರಣ ಎಲ್ಲ ಕಟ್ಬಿಟ್ಟು ಮತ್ತು ನಮ್ಮ ಮನೆಯವರು ಎಲ್ಲ ಕಡೆ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ಅಂತ ಬೇವು ಬೆಲ್ಲ ರೆಡಿ ಮಾಡಿಕೊಂಡು, ಬೇವು ಬೆಲ್ಲ ಅಂದರೆ ಇದು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಪುಟಾಣಿ ಇರುತ್ತಲ್ಲ, ಪುಟಾಣಿನ ಮಿಕ್ಸಿಗೆ ಹಾಕಬೇಕು. ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಇದ್ರ ಜೊತೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಬೇವಿನ ಹೂವನ್ನು ಮಿಕ್ಸ್ ಮಾಡಬೇಕು. ಇಷ್ಟು ಮಾಡಿದರೆ ರೆಡಿ ಆಯಿತು. ನೆಕ್ಸ್ಟು ಸಾನ್ವಿ ಕಡೆಯಿಂದ ಅವ್ರ ಪಪ್ಪಾಗೆ, ಅಂದರೆ ಮನೆಯಲ್ಲಿರೋ ಗಂಡು ಮಕ್ಕಳಿಗೆ ಆರತಿಯನ್ನು ಬೆಳಗಬೇಕು ಪಾಡ್ಯ ದಿನ. ಅದಕ್ಕೋಸ್ಕರ ಸಾನ್ವಿ ಕಡೆಯಿಂದನೇ ಆರತಿಯನ್ನು ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟು ಅಡುಗೆ ಎಲ್ಲ ಮುಗಿಸ್ಕೊಂಡ್ರಾಯ್ತು ಅಂತ ಅಡುಗೆ ಎಲ್ಲ ಮಾಡ್ತಿದ್ವಿ ನಾನು ಮತ್ತು ನಮ್ಮತ್ತೆ. ಬದನೆಕಾಯಿ ಪಲ್ಯ ಮತ್ತು ಶಾವಿಗೆ ಪಾಯಸ ಮಾಡ್ತಾರೆ ಇವ್ರ ಮನೆಯಲ್ಲಿ ಯುಗಾದಿ ದಿನ. ಶಾವಿಗೆ ಪಾಯಸ ಮತ್ತು ಹಪ್ಪಳ ಮತ್ತು ಕೋಸಂಬರಿ, ಅನ್ನ, ಸಾಂಬಾರು, ಇಷ್ಟೇ ಅಡುಗೆ ಮಾಡೋದು ಯುಗಾದಿ ದಿನ. ಪಲ್ಯ ಎಲ್ಲ ರೆಡಿ ಆಯಿತು, ಅಡುಗೆ ಇನ್ನೂ ಮಾಡ್ತಾಯಿದ್ವಿ. ಪ್ರತಿ ವರ್ಷ ಯುಗಾದಿ ಪಾಡ್ಯ ದಿನ ಪಾಲ್ಕಿ ಬರುತ್ತೆ. ಕರಿಸಿದ್ದೇಶ್ವರ ದೇವರದ್ದು ಪಾಲ್ಕಿ ಬಂತು. ಅಲ್ಲಿ ಮತ್ತೆ ಕೆಳಗಡೆ ಹೋದ್ವಿ. ಅಡುಗೆ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಎಲ್ಲರೂ ಬೇವು ಬೆಲ್ಲ ತಿಂದ್ಬಿಟ್ಟು ಊಟ ಮುಗಿಸ್ಕೊಂಡ್ವಿ. ಊಟಕ್ಕೆ ಅಂತ ನುಗ್ಗೆಕಾಯಿ ಸಾಂಬಾರು, ಶಾವಿಗೆ ಪಾಯಸ, ಬದನೆಕಾಯಿ ಪಲ್ಯ, ಕೋಸಂಬರಿ, ಹಪ್ಪಳ, ಇಷ್ಟೇ ಅಡುಗೆ ಮಾಡಿದ್ವಿ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ, ಈ ಹೊಸ ವರ್ಷ ಮತ್ತು ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲಿ ಜಾಸ್ತಿ ಸಿಹಿಯನ್ನೇ ತರಲಿ ಅಂತ ಹೇಳ್ತೀನಿ. ಕಹಿ ಬೇಡ ಅಂತ ಹೇಳಲ್ಲ, ಸ್ವಲ್ಪ ಕಹಿ ಜಾಸ್ತಿ ಸಿಹಿಯನ್ನೇ ತರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.